3 ಇಯರ್ಸ್ ತಗೊಂಡು ಬಡಕೆ ಗುಡ್ಲು ಸಾಸ್ಲು ಇವೆಲ್ಲ 100% ಬರ್ತಿದ್ದು ನನಗೆ ಗೊತ್ತಿದ್ದು. ಯಾಕೆ ಅಂತ ಇಡೀ ಸ್ಟೇಟಲ್ಲಿ ಡಿಗ್ರಿ ಮಾಡ್ತಕ್ಕಂಥ ಮಕ್ಕಳು ವರ್ಷಕ್ಕೆ 8,40,000 ಜನ, 40,000 ಜನ ಕೆಲಸ ಸಿಗುತ್ತೆ. ಇನ್ನು 8 ಲಕ್ಷ ಜನ ನಿರುದ್ಯೋಗಿಗಳು. ಸೆಕ್ರೆಟರಿಯವ್ರನ್ನೂ ಹೆಡ್ ಮಾಸ್ಟರ್ನೂ ಕರೆದು ನಾವೊಂದ್ಸಲ, ಇಲ್ಲ ನಿಮ್ಮಲ್ಲಿ ಸಮಸ್ಯೆ ಅದು, ನೀವು ವರ್ಷ ವರ್ಷ ಹೆಡ್ ಮಾಸ್ಟರ್ಗಳು ಬದಲಾಗ್ತಾ ಇರ್ತೀರಾ, ನೀವು ಸರಿಯಾಗಿ ಇದನ್ನು ಮಾಡ್ತಾ ಇಲ್ಲ, ಅವೆಲ್ಲ ಕ್ವಾಲಿಟಿ ಆಫ್ ಎಜುಕೇಷನ್ನ ನೀವು ಪ್ರಯತ್ನಗಳು ಮಾಡಿದ್ರು. ಅದೆಲ್ಲದನ್ನು ಬೇರೆಯವ್ರ ಯಾವ ಥರ ಅದನ್ನು ಅಳವಡಿಸ್ಕೋಬೇಕು ಅನ್ನೋದಷ್ಟೇ. ಯಾರು ಚೆನ್ನಾಗಿ ಮಾಡಿದ್ದವ್ರನ್ನ ಅವ್ರನ್ನ ಕರೆಸಿ ಅವ್ರ ಹತ್ರ ಹೇಳಿಸ್ಕೊಂಡು ಅದನ್ನು ನಾವು ಕೂಡ ಅಳವಡಿಸ್ಕೊಳ್ಳೋಕ್ಕೇನು ಅದ್ರಲ್ಲಿ ಅಭ್ಯಂತರ ಇರಲ್ಲ, ಏನು ಸಂಕೋಚ ಇರಲ್ಲ, ಆ ಥರ ಮಾಡೋಣ ಅನ್ನೋ ಉದ್ದೇಶ. ಅದರಿಂದ ದಯಮಾಡಿ ನಮ್ಮೆಲ್ಲರ ಇಂಟೆನ್ಷನ್ ಏನಂದರೆ, ಈಗಿನ ಮಕ್ಕಳು ಈಗೇನಾಗಿದೆ, ಈ ಹೈಸ್ಕೂಲ್ ಮಕ್ಕಳಲ್ಲೇ ಆಗಲೇ ಎಲ್ಲ ಕೂಡ ಬೇರೆ ಬೇರೆ ಚಟುವಟಿಕೆಗಳು ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ಸ್ಟ್ರೆಂತ್ ಮಾಡಿಕೊಂಡ್ರೆ ಸ್ಟಾರ್ಟಿಂಗಲ್ಲೇ ನೀವು ಅಡಿಷನ್ ತೊಗೊಳ್ಳಿ, ಅದರ್ವೈಸ್ ಕೊಡಬೇಡಿ ಸ್ಟಾರ್ಟಿಂಗಲ್ಲೇ ಅಂತ ಆ ಥರ ಹೇಳಿದ್ದೀನಿ ನಾನು. ಆ ಥರ ನಾನೊಂದು ಲೆಟ್ರ್ ಹಾಕಿದ್ದೀನಿ, ಇದೆಯಲ್ಲಪ್ಪ ಕೊಡಪ್ಪ.
ಬೇವನಹಳ್ಳಿ ಕೇಸ್ಗೆ ಹಾಕಿದ್ದೀವಿ ಸರ್.
ಅದೇ ಬೇವನಹಳ್ಳಿದು ಎಲ್ಲ ಬಂದಿದ್ದರು. ಬಂದಾಗ ಏನು ಮಾಡಿದೆ,
ಅಂದರೆ ನಾನೇ ಗೌರ್ಮೆಂಟಿಗೆ ಬರೆದು ಕೊಡ್ತೀನಿ ಈ ಸತಿ. ಹಂಗಾಗಿ ನಿಮ್ಗೊಂದು ರಿಯಾಯಿತಿ ಕೊಡಿ ಸರ್ ಅಂತಾರೆ, ಮುಂದಿನ ವರ್ಷಕ್ಕೆ ಹೆಚ್ಚಿಸ್ಕೊಂತಾರೆ, ಈ ವರ್ಷ ವೇತನ ಕೊಡೋಕೆ ಕೊಡಿ ಅವಕಾಶ ಅಂತ. ನೀವು ಅವ್ರು ಬರ್ಕೊಡ್ಲಿಲ್ಲ ಅಂದ್ರೆ ನಾವೇ ಬರೆದು ಕೊಡ್ತೀವಿ ಸರ್. ಅವ್ರು ಬರ್ಕೊಡ್ತಾ ಇಲ್ಲ, ಅವರು.
ಬರ್ಕೊಡಿ, ಬರ್ಕೊಡ್ಬೇಕು. ಯಾಕೆ ಅದಕ್ಕೆ ಇವರು ಬರ್ತಾರೆ ಇವರು ಹೇಳ್ತಾರೆ ಅಂತ ಈಗೆಲ್ಲ ಕಾಮನ್ ಪೀಪಲ್ಗೂ ಕೊಡ್ತಾ ಇದ್ದಾರೆ.
ಸರ್,
ಹಂಗಾಗಿ ಅನುದಾನಿತ ಶಾಲೆಗಳಿಗೆ ಕೊಡ್ಲಿಕ್ಕೆ ಏನಾರು ಅಭ್ಯಂತರ ಇದೆಯಾ ಅಂತ
ಇಲ್ಲ ಸರ್, ಗೈಡ್ಲೈನ್ಸಲ್ಲಿ ಅಪ್ರೂವಲ್ ಆಗಿಲ್ಲ ಸರ್. ಅಪ್ರೂವ್ಡ್ ಪಟ್ಟಿ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಟಾರ್ಟಿಂಗ್ ಬಿಗಿ ಮಾಡಲಿಲ್ಲ ಸರ್.
ಕುಪ್ಪೂರ್ ನನಗೆ ನೆನಪಿದೆ ಅದು.
ಅವಾಗ ಬಳಕೆ ಮಾಡ್ಕೊಂಡು ಮಾಡಿಬಿಟ್ರು. ಈಗ ಸ್ವಲ್ಪ ರೂಲ್ ಟೈಟ್ ಮಾಡಿಬಿಟ್ರು ಸರ್, ಅಪ್ರೂವಲೇ ಕೊಡಲ್ಲ.
ಈ ಸಲ ಎಷ್ಟಿದ್ದಾರೆ ಸರ್?
2489 ಸರ್ ಎಕ್ಸಾಮ್. ಈ ಎಕ್ಸಾಮ್ಗೆ ರಿಜಿಸ್ಟರ್ ಆಗಿರೋದು ಸರ್ SLC ಬೋರ್ಡಿಗೆ.
Okay okay.
Guest teacher ಅಥವಾ ಡೆಪ್ಟೇಷನ್ ತಾತ್ಕಾಲಿಕ
CBZ ಅದು ಸಬ್ಜೆಕ್ಟ್ ಏನು ಸರ್, ಬೇರೆ ಮಾಡೋದಕ್ಕೆ ಬರಲ್ಲ.
ಬೇರೆ ಟೀಚರ್ಸು ಆ ಸಬ್ಜೆಕ್ಟ್ನ
ಸಬ್ಜೆಕ್ಟ್ ಅಂತ ಮಕ್ಕಳನ್ನು ಖಾಲಿ ಬಿಡಲ್ಲ, ಆ ಸಬ್ಜೆಕ್ಟ್ ಮಾಡಕ್ಕೆ ಬರಲ್ಲ ಸರ್.
ಸೈನ್ಸ್
CBZ
ಆ ಸಬ್ಜೆಕ್ಟು ಹಿಂಗೆ ಬರುತ್ತಲ್ಲ, ಒಬ್ರು ಟೀಚರ್ ಇಲ್ಲದೆ ಇದ್ರೆ ಅದಕ್ಕೇನು ಪರಿಹಾರ ಕೇಳ್ತಾ ಇದ್ದೀನಿ.
ಟೀಚರ್ ಅದಕ್ಕೆ ಆ ಟೈಮ್ನಲ್ಲಿ ಹಾಕೊಡ್ತೀವಿ ಅಂತ ಬೇರೆ ಕಡೆಯಿಂದ ಡೆಪ್ಟೇಷನ್.
ಯಾಕೆ ಅದನ್ನ ಹೇಳ್ತಾ ಇದ್ದೀನಿ ಅಂದರೆ, ಜಗದೀಶ್ ಎಲ್ಲ ಅದ ಒಟ್ಟಿನಲ್ಲಿ ಇಡೀ ಸ್ಟೇಟಲ್ಲಿ ಡಿಗ್ರಿ ಮಾಡ್ತಕ್ಕಂಥ ಮಕ್ಕಳು ವರ್ಷಕ್ಕೆ 8,40,000 ಜನ, 40,000 ಜನ ಕೆಲಸ ಸಿಗುತ್ತೆ. ಇನ್ನು 8 ಲಕ್ಷ ಜನ ನಿರುದ್ಯೋಗಿಗಳು. ಈ ಸಮಸ್ಯೆ ನಾವು ನಿಭಾಯಿಸೋಕ್ಕಾಗ್ತಾಯಿಲ್ಲ, ನೀಗ್ಸೋಕ್ಕಾಗ್ತಾಯಿಲ್ಲ. ಇವೆಲ್ಲ ಏನಾಗ್ತದೆ, ಟೀಚರ್ ಒಬ್ಬರು ಇಲ್ಲ ಅನ್ನೋ ಕಾರಣಕ್ಕೆ ಆ ವರ್ಷದ ಮಕ್ಕಳೆಲ್ಲರೂ ಕೂಡ ಅವ್ರಿಗೆ ಆ ಸಬ್ಜೆಕ್ಟಲ್ಲಿ ಫೇಲ್ ಆಗ್ತಾರೆ ಅಂದರೆ ಮತ್ತೆ ಅವ್ರ ಪರಿಸ್ಥಿತಿ ಏನು ಅಂತ ನಾನು ಅದನ್ನು ಕೇಳ್ತಾ ಇರೋದು.
ಇಲ್ಲ
ಅದನ್ನು ಬೇರೆ ಯಾರು ಟೀಚರ್ಸು ಆ ಸಬ್ಜೆಕ್ಟ್ನ ಯಾರೇ ಟೀಚರ್ಸ್, ನಿಮ್ದು ಉದಾಹರಣೆ ನಿಮ್ದು ಆಗ್ತದೆ, ಬೇರೆ ಯಾವುದೇ ಸ್ಕೂಲ್ ಆಗ್ಬೋದು, ಆ ಥರ ಯಾರಿಗಾರು ಅನಾರೋಗ್ಯದಿಂದನೋ ಮತ್ತು ಅವ್ರು ರಜೆ ಹೋದಾಗ ಅಲ್ಲಿ ಮಕ್ಕಳಿಗೆ ಪೂರಾ ವಿದ್ಯೆ ಆದ್ರೆ ಆ ಸಬ್ಜೆಕ್ಟಲ್ಲಿ ಯಾರು ಹೇಳೇ ಕೊಡಲ್ಲ ಅಂದರೆ ಅದು ಯಾವ ಥರ ನಾವು ಅದಕ್ಕೆ ಪರಿಗಣಿಸ್ಬೇಕು ಅಂತ
ಲಾಂಗ್ ಲೀವ್
ಕನ್ನಡ.
ನಾವು ಹೇಳಲೇಬೇಕಾಗುತ್ತೆ. ಅವಾಗ ಅವ್ರಿಗೆ ನೀವು ಕಳಿಸ್ಕೊಡಿ ಅಂತ ಏನಾರು ಒಂಚೂರು ಹೇಳಿದ್ರೆ, ಓ BO ಸರಿ ಇಲ್ಲ ಅಥವಾ BO ಹಿಂಗೆ.
ಒಂದು ಶಿಕ್ಷಣವನ್ನು ನಿಮ್ಮಿಂದ ಕೇಳ್ತೀವಿ. ಅದಕ್ಕೆ ಏನೇನು ಸಮಸ್ಯೆ ಇದೆ ಅದನ್ನು ನಾವು ಇಲ್ಲಿ ಪ್ರಶ್ನೆ ಮಾಡಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರನೂ ಕೂಡ ಹುಡುಕೊಳ್ಳೋವಂಥದ್ದು.
ಅದೊಂದು ಸಹಕಾರ ಮಾಡಬೇಕು ಈಗ.
ಈಗ ಜಗದೀಶ್ ಅವರು ಹೇಳಿದ್ದು ಅವ್ರ ಉದಾಹರಣೆ ಅವ್ರಿಗೆ ಸಿಕ್ತು ನಮಗೆ. ಅವರು ಹುಷಾರಿಲ್ಲದ್ರಿಂದ ಇಷ್ಟು ದಿವಸ ರಜೆ ಹೋದಾಗ ಆ ಮಕ್ಳಿಗೆ ಪಾಠ ಅಲ್ಲಿ ಕೊರತೆ ಬಂದಾಗ ಅದನ್ನು ಹೆಂಗೆ ನೀಗಿಸ್ತೀರಾ ಅಂತ BO ಅವ್ರನ್ನ ಕೇಳ್ತೀವಿ. BO ಅವ್ರು ಅದಕ್ಕೆ ಆಲ್ಟರ್ನೇಟ್ ಮಾಡ್ತೀವಿ ಅಂತಾರೆ. ಅದಕ್ಕೆ ಕೋಆಪ್ರೇಟ್ ಎಲ್ಲರೂ ಮಾಡಲೇಬೇಕಾಗುತ್ತೆ. ಅಕ್ಕಪಕ್ಕ ಸ್ಕೂಲ್ನವರು ಯಾರು ಕೂಡ ಅಲ್ಲಿ ಡೆಪ್ಟೇಷನ್ನು ಕೆಲವು ದಿವಸ ಆ ರಜೆ ಇದ್ದ ದಿವಸ ಮಾಡಬೇಕು.
ಹೌದು ಸರ್, ಮಾಡ್ತೀವಿ ಸರ್.
ಆ ಥರ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ ದಯಮಾಡಿ.
ಈಗ ಒಂದೇ ಎರಡು ಅಷ್ಟೇ ಸರ್ ಕೇಸ್ ಇರೋದು, ಒಂದನೇ.
ಓಕೆ, SLC ಮಕ್ಕಳಿಗೆ ಅವ್ರ ಪೇರೆಂಟ್ಸ್ ಕರೀತಾರೆ.
ಅವ್ರ ಪೇರೆಂಟ್ಸಿಗೆ ಒತ್ತು ಕೊಡ್ತಾ ಇದ್ದೀವಿ.
ಇದನ್ನ ಅಡಾಪ್ಟ್ ಮಾಡ್ಕೋಬೋದಾ ಬೇರೆಯವರು ಎಲ್ಲ ಸ್ಕೂಲ್ನವರು?
ನಾವು ಮಾಡ್ತಾ
Done done done.
Next ಶಾಲಾ ಅವಧಿಗಿಂತ ಮುಂಚೆ ಸರ್ 1 ಅವರ್ ಅಂದ್ರೆ 9:15ರಿಂದ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ. ನೆಕ್ಸ್ಟ್ 4:30ರಿಂದ 5:30ವರೆಗೂ ಸ್ಪೆಷಲ್ ಕ್ಲಾಸ್ ಕೊಡ್ತಾ ಇದ್ದೀವಿ ಸರ್.
ಹ್ಞೂ
ಸೊ ಬೆಳಿಗ್ಗೆ ಪಾಠಗಳನ್ನು
ನೀವು ಅವ್ರ ಜೊತೆ ಚರ್ಚೆ ಮಾಡೋದು, ಯಾರು ಕ್ಲಾಸ್ ಟೀಚರ್ ಇರ್ತಾರೋ ಅವ್ರು ಮಾಡಿದ್ರೆ ಸರಿ ಅನಿಸ್ತದೆ ಅದು.
ಅದೇ ಸರ್, ದತ್ತು ತಗೊಂಡಿರೋ ಮಕ್ಕಳು ಅವ್ರ ಮಕ್ಕಳನ್ನ ಇದು ಮಾಡ್ಕೊಂಡು ಸರ್ ನಮ್ಮಲ್ಲಿ ಸಮಸ್ಯೆ ಆಗಿದೆ ಅಂದ್ರೆ ಟಾಯ್ಲೆಟ್ಸ್ ಇದೆ.
ಹಾಂ, ರೈಟ್. ಆಮೇಲೆ
ರೀಪ್ಲೇಸ್ ಮಾಡ್ತಾರೆ, ಅದೆಲ್ಲ ಹೇಳಿದ್ದೀನಿ ನಾನು.
ಈಗ 87.5% ಬಂದಿದೆ ಸರ್.
ಸರ್
ಈ ಮಂತ್ ಎಂಡಿಂಗ್.
ನಿಮ್ದು ಹೆಂಗೆ ಕಂಪ್ಲೀಟ್ ಆಯಿತು? ಒಂದು ನಿಮಿಷ, ಒಂದು ನಿಮಿಷ ಕೇಳೋಣ.
ವಸತಿ ಶಾಲೆ ಅಲ್ವಾ ಸರ್?
ಅದನ್ನು ಎಲ್ಲಿ ತಾರತಮ್ಯಗಳಾಗ್ತಾ ಇದೆ ಅದನ್ನು ಅವಲೋಕನೆ ಮಾಡಿ ಅದಕ್ಕೆ ಸರಿಪಡಿಸೋದು ಹೆಂಗೆ ನೋಡೋಣ ಅಂತ ಅಷ್ಟಕ್ಕೆ ಕೇಳ್ತಾ ಇರೋದು. ಹೇಳಿ ಸರ್, ಯಾಕೆ ನಿಮ್ಮಲ್ಲಿ 100% ಬರಲಿಲ್ಲ? ನಿಮ್ಮದು ಇದೆ ಮೊರಾರ್ಜಿ ಶಾಲೆ, ಇದು ಕಿತ್ತೂರಾಣಿ ಆಗಿರೋದ್ರಿಂದ 100% ಯಾಕೆ ಬರಲಿಲ್ಲ?
ಸರ್, ಅದೇ ಸರ್, ಹೋದ್ಸಲ 10% ಆಗತ್ತೆ ಸರ್. ಹೋದ್ಸಲ ಅದೇ ಹುಡುಗಿ ಡೆತ್ ಆಯ್ತಲ್ಲ ಸರ್.
ಓ, ಮಗು ಒಂದು.
ಹಾಂ.
ಅಲ್ಲಿ 67 ಜನ ಹೆಣ್ಮಕ್ಳಿದ್ರು, 60 ಜನ ಪಾಸ್ ಆಗಿದ್ದಾರೆ.
ಹೆಣ್ಮಕ್ಳು ಜಾಸ್ತಿ ರಿಸಲ್ಟ್ ಮಾಡಿದೆ ಸರ್.
ಗಂಡು ಮಕ್ಕಳು 82 ಜನ.
ಅವರು ನಮಗೆ ಏನ್ ಮಾಡಿದ್ರು ಅಂದ್ರೆ ಶಾಲೆಗೆ 10,000 ರೂಪಾಯಿ ಅವಕಾಶ ಕೊಟ್ಟಿದ್ರು ಸರ್. ಅದನ್ನ ಬಳಸ್ಕೊಂಡು ನೀವು ಹೊರಗಡೆ ಸೋರ್ಸ್ ಸರ್ ಆಗಿರ್ಬೋದು, ಅಲ್ಲಿ ನಿಮ್ಮ ಶಿಕ್ಷಕರು ಬಳಸ್ಕೊಂಡಾಗಿರ್ಬೋದು, ಅವಕಾಶ ಮಾಡಿ ಅಂತ ಕೊಟ್ಟಿದ್ರು ಸರ್. ಅದು ನಮ್ದು ರಿಸಲ್ಟ್ ಇಂಪ್ರೂವ್ ಮಾಡ್ಲಿಕ್ಕೆ ಒಂದಿಷ್ಟು ಅವಕಾಶ ಆಯ್ತು ಸರ್.
ಈ ಸಲ ಗಂಡು ಮಕ್ಳದ್ದು ಕಾನ್ಸಂಟ್ರೇಟ್ ಮಾಡಬೇಕು, ಹೆಣ್ಮಕ್ಳು ಕೂಡ ಒಂದು 6 ಜನ ಇದಾಗಿರಿ, 7 ಜನ.
ಹ್ಞೂ ಸರ್,
ದಯಮಾಡಿ ಅದ್ರ ಕಡೆ ಗಮನ ಹರಿಸಿ.
ಸರಿ
ಸ್ಟ್ರೆಂತ್ ಎಷ್ಟಿದೆ ಈಗ?
ಸರ್.
ಈ ಸಲ ಎಷ್ಟು ಜನ ಕೂತ್ಕೋತಾ ಇದಾರೆ
ನಾನು 148 ಸರ್.
ಈ ಸಲ?
ಈ ಸರ್ 148 ಸರ್.
148, ಹೋದ್ ಸತಿ 111 ಇತ್ತು.
49 ಸರ್. 100 ತಯಾರು ಮಾಡೋದಕ್ಕೆ ಏನೇನು ಮಾಡ್ಬೇಕು ಮಾಡಿ. ಈಗ ಇದು ಬೇಡ, ಸ್ಪೋರ್ಟ್ಸ್ ಆಕ್ಟಿವಿಟೀಸು ಕಲಿಕೆ
ಸರ್, ಯಾಕಂದ್ರೆ ಬೇರೆ ಫ್ರೀ ಪೀರಿಯಡ್ ಅಲ್ಲಿ ಮಕ್ಕಳು ಕೆಲವರು ಅಲ್ಲಿ ಇಲ್ಲಿ ಹೋಗೋದ್ರಲ್ಲಿ ಸ್ವಲ್ಪ ಅಲ್ಲಿ ಬೇರೆ ಟೀಚರ್ಸ್ PT period ತಗೊಳ್ತೀವಿ ಸರ್, ಎಂಗೇಜ್ ಮಾಡ್ತೀವಿ ಟೀಚರ್ ಅಂದಾಗ.
ಕಳಿಸಿ ಮಕ್ಕಳನ್ನ. ಅದೇ
ಮತ್ತೆ
ಅಲ್ಲ, ಲೀಷರ್ ಇದ್ದಾಗ ಲೈಬ್ರರಿ ಉಪಯೋಗಿಸ್ಕೊಳಕ್ಕೆ ಹೇಳಿ ಮಕ್ಕಳನ್ನ. ಅದೇ
ಹೋಗ್ತಿದ್ದಾರೆ ಸರ್ ಕೆಲವರು, ಹೆಣ್ಮಕ್ಳೇ ಜಾಸ್ತಿ ಹೋಗ್ತಿದ್ದಾರೆ ಸರ್.
ಆಫ್ಟರ್ ಮಿಡ್ ಟರ್ಮ್ ಪೀರಿಯಡೇ ಕೊಡಲ್ಲ.
Computer
Sir, last time total
ನೀವು 3 ಇಯರ್ಸ್ ತಗೊಂಡು ಬಡಕೆ ಗುಡ್ಲು ಸಾಸ್ಲು ಇವೆಲ್ಲ 100% ಬರ್ತಿದ್ದು ನನಗೆ ಗೊತ್ತಿದ್ದು, ಯಾಕೆ ಅಂತ.
100 ಇದೆ ಸರ್, 100.
ಅದು ಪ್ರತಿ ಸಬ್ಜೆಕ್ಟ್ ಅಲ್ಲಿ ರಿಸಲ್ಟ್ ಇದೆ ಸರ್.
ಜನ ಕೂತಿದ್ರ 27.
27.
27 ಸರ್, 21 ಪಾಸ್ ಆಗಿದೆ ಸರ್.
100% ಬಂದಿರೋರ್ನ ಕೇಳ್ತಾರೋ ಉದ್ದೇಶ ಏನಂದ್ರೆ, ಅವರೇನು ಅಡಾಪ್ಟ್ ಮಾಡಿಕೊಂಡ್ರು, ಏನೇನು ಅಷ್ಟು ರಿಸಲ್ಟ್ ಬರಲಿಕ್ಕೆ ಏನೇನು ಅವರು ಮಾನದಂಡ ಇತ್ತು, ನೀವು ಕಡಿಮೆ ಆಗಿದ್ದಕ್ಕೆ ಏನು ಕೊರತೆ ಏನು ಕಾಣ್ತು, ಎರಡನ್ನೂ ನೋಡ್ಕೊಂಡು ಸರಿದೂಗಿಸ್ಕೊಳ್ಳೋದು ಹೇಗೆ ಅಂತ ನೀವೇ ಯೋಚನೆ ಮಾಡಿ ಈ ಸಲ ಒಳ್ಳೆ ರಿಸಲ್ಟ್ ತರಲಿಕ್ಕೆ ಏನು ಪ್ರಯತ್ನ ಮಾಡಬೇಕು. ದಯಮಾಡಿ ಎಲ್ಲ ಹೆಡ್ ಮಾಸ್ಟರ್ಗಳು ಆ ಥರ ಏಡೆಡ್ ಸ್ಕೂಲಲ್ಲಿ ಹುಳಿ ಶ್ರೀನಿವಾಸ್ ಶೆಟ್ಟಿ ಇದು TRS ಹೇಳಿ ಸರ್,
ಸರ್,
ಮಾನದಂಡ ಉಪಯೋಗಿಸ್ತಾ ಇದ್ದೀರಿ ಅಂತ.
ಮಾಮೂಲಿ ಎಲ್ಲ ಟೀಚರ್ಸ್
ತಿಂಗಳಿಂದನೇ ಸ್ಪೆಷಲ್ ಕ್ಲಾಸ್ ಶುರು ಮಾಡ್ತಾರಂತೆ. ಈಗ ಒಂದು SLC ಮಕ್ಕಳಿಗೆ ಶುರು ಮಾಡ್ತೀರಾ ಅಂತ ಕಾಣುತ್ತೆ. ನನ್ನ ಅಭಿಪ್ರಾಯ ಏಯ್ತಿಂದನೇ ನಾವು ಅವ್ರನ್ನ ಟ್ರೈನ್ ಅಪ್ ಮಾಡ್ತಾ ಹೋದ್ರೆ ಒಂದೇ ಸಲ ಪ್ರೆಷರ್ ಬೀಳಲ್ವೇನೋ ಮಕ್ಳ ಇದ್ರ ಮೇಲೆ ಅಂತ ಅನ್ನೋದು ಒಂದು.
ನಮ್ಮಲ್ಲಿ ಸರ್
ಅದಕ್ಕೇನಂತೀರ?
ನವೆಂಬರ್ ತಿಂಗಳಿಂದ 8th 9th ಮಾಡಿ.
ಅಲ್ಲಲ್ಲ, ಅದನ್ನೇ ಕರೆಕ್ಟು. SLCಗೆ ಹೋದ ತಕ್ಷಣ ಅವರಿಗೆ ಪ್ರೆಷರ್ ಜಾಸ್ತಿ ನಾವು ಹಾಕೋದ್ರಿಂದ ಒತ್ತಡ ಜಾಸ್ತಿ ಆಗ್ತದೇನೋ. ಏಯ್ತಿಂದನೇ ಅವ್ರನ್ನ ಟ್ರೈನ್ ಅಪ್ ಮಾಡ್ಕೊಂಡು ಬಂದರೆ ಅವ್ರಿಗೆ ಈಸಿಯಾಗಿ ಫೇಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತಾ?
100% ರಿಸಲ್ಟ್ ಬರ್ಬೇಕು ಅಂದ್ರೆ 8th ಪ್ರಾರಂಭ ಮಾಡಿದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಕಷ್ಟ.
ಮಾಡಬೇಕು.
80% ಮೇಲೆ ಬರೋವೆಲ್ಲ ಎಲ್ಲ ಶಾಲೆಗಳಲ್ಲೂ 90 ಭಾಗ ಮಾಡ.
ನಾಯಕನಲ್ಲಿ ದೇವರಾಜ್, ಯಾಕೆ
ಸರ್, ನಮ್ಗೆ ಟೀಚರ್ಸ್ ಕೊರತೆ ಇದೆ ಸರ್. ಅದೇ ಸಮಸ್ಯೆ ಆಗಿದೆ ಸರ್. ಸೆಕ್ರೆಟರಿ ಕೇಳಿ ಮಾಡ್ತೀವಿ ಅಂತಾರೆ, ಬರೇ.
ಸೆಕ್ರೆಟರೀಸ್ ವಿತ್ ಹೆಡ್ ಮಾಸ್ಟರ್ಸ್ ಒಂದ್ಸಲ ಕರೆದು ಸರ್.
ಹೌದು ಸರ್, ಹೌದು, ಒಳ್ಳೆ ಪ್ಲಾನ್. ಅವರು ಕೇಳಿರೋ, ಅವರೇ ಕೇಳಿರೋ ಸರ್,
ಹಾಂ
ಬರಲ್ಲ ಸರ್,
ಕರೆಯೋಣ ಸರ್.
ಹಾಂ,
ಯಾವ ಕಾರಣಕ್ಕೂ ಬರಲ್ಲ ಸರ್.
ಸಮಸ್ಯೆ ಇರೋರು ಬರಲ್ಲ ಸರ್.
ಸೆಕ್ರೆಟರಿಗಳು ಯಾವುದೇ ಕಾರಣಕ್ಕೆ ಬರಲ್ಲ ಸರ್.
ಸಂಬಳ ನಿಲ್ಲಿಸ್ತೀವಿ ಅಂತ ಹೇಳೋಣ ಸರ್, ಅದಕ್ಕೇನಂತ
ಅದೇ ನಾವು ಮಾಡ್ತೀವಿ ಅದನ್ನ ಮಾಡೋದು ಮಾಡ್ತಾರೆ, BO ಸಾಹೇಬ್ರು ಮಾಡ್ಕೋತಾರದು. ಕರೆಸಿ ಕರೆಸಿ ಸರ್, ಸ್ಟ್ರಿಕ್ಟಾಗಿ ಬರಂಗೆ ಮಾಡಿ ಸರ್. ಒಂದು ಅವರಿಂದ ಒಂದು ರೈಟಿಂಗಲ್ಲಿ ತಗೊಳ್ಳಿ. ಯಾಕೆ ಅಂದರೆ ನಮಗೆ ನಮ್ಮೆಲ್ಲರ ಉದ್ದೇಶ ಏನು, ಮಕ್ಕಳು. ಇವ್ರ ಸಂಸ್ಥೆಗಳು ಸರಿಯಾಗಿ ಅಲ್ಲಿ ಶಿಕ್ಷಕರನ್ನ ಕೊಡದೆ ಮಕ್ಕಳ ಮೇಲೆ ಪರಿಣಾಮ ಆಗೋದು ನಮ್ಮ ಅದನ್ನು ಸರಿದೂಗಿಸೋ ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ. ಅದನ್ನ ಒಂದ್ಸತಿ ಕರೆಯೋಣ ಎಲ್ಲ.
ಸರ್, ಇಲ್ಲ ಕರಿತೀನಿ ಸರ್, ಟೀಚರ್ಸ್ ಕರ್ಸಿ ಕರ್ಸಿ ಮಾಡಿಸ್ತೀನಿ ಸರ್. ನಮ್ಮ ಸೆಕ್ರೆಟರೀಸ್ ಎಲ್ಲ ಕರ್ಸಿ ಮಾಡಿಸ್ತೀನಿ.
ಅಲ್ಲ, ನೀವು ಟೀಚರ್ಸ್ ಕರೆದು ನೀವು ಮಾಡಿ, ಹೆಡ್ ಮಾಸ್ಟರ್ಸು ನೀವು ಟೀಚರ್ಸ್ ಕರೆದು ಮಾಡಿ, ಸೆಕ್ರೆಟ್ರಿ ಅವ್ರನ್ನೂ ಹೆಡ್ ಮಾಸ್ಟರ್ನು ಕರೆದು ನಾವೊಂದ್ಸಲ ನಾವು ತಾಲೂಕಿನ ದೃಷ್ಟಿಯಿಂದ ನಾವೊಂದು ಅವರನ್ನ ಕರೆದು ಕೂತ್ಕೊಂಡು ಅವ್ರ ಜೊತೆ ನಾವು ಕಮಿಟ್ಮೆಂಟ್ ಮಾಡ್ಕೋತೀವಿ.
ಅಟ್ಲೀಸ್ಟ್ ಇರೋದೆಲ್ಲ ಬಡ ಮಕ್ಳಿಗೆಲ್ಲ ಹೆಲ್ಪ್ ಆಗುತ್ತೆ ಸರ್.
ಕಮಿಟ್ಮೆಂಟ್ ಅಂದರೆ
ಸರ್, ಈಗ ಆ ಕಮಿಟ್ ಆಗಿರ್ತಾರೆ ಸರ್. 5-5 ವರ್ಷದಿಂದ ನಾವು ಕೆಲಸ ಮಾಡ್ತೀವಿ ಕಣೆ, ನಮ್ ಪರ್ಮನೆಂಟ್ ಆಗಿಲ್ಲ ಏನಿಲ್ಲ ಅಂತಾರೆ. ಒಂದ್ ದಿವಸ ಬರ್ತಾರೆ, ಒಂದ್ ದಿವಸ ಬರಲಿಲ್ಲ ಅಂತ ಮಾತಾಡ್ತಾರೆ.
ಎಲ್ಲ ಪರ್ಸನಲ್ ಪ್ರಾಬ್ಲಮ್
ತಮ್ಮ ಸಬ್ಜೆಕ್ಟ್ ಯಾವುದು ಸರ್? ಗುಡ್ಡ ಇದು ಇದಲ್ಲ ಸರ್? ಹಾಂ, ಅಲ್ಲ, ಅಲ್ಲಿ ಒಳ್ಳೆ ಮೈನ್ಸ್ ರೋಡ್ ಹಾಕಿದೀವಿ ಈಗ ನಿಮಗೆ 28 ಲಕ್ಷ ಕೋಟಿದು ನಿಮ್ಮ ಬಾರ್ಡ್ರವ್ರಿಗೂ, ಹಿರಿಯೂರು ಬಾರ್ಡ್ರವ್ರಿಗೂ ಬಿಟ್ಬಿಟ್ಟು ಕೊರತೆ ಬಿಟ್ಬಿಟ್ಟು ನೀನು ಬೇರೆ ಹೇಳಿದ್ರೆ ಎಲ್ಲ ಮಾಹಿತಿ ಇದೆ ಇಲ್ಲಿ. ಪರಿಣಾಮ ಆದರೆ ಹೊರೆ ಯಾರ ಮೇಲೆ ಹೊರ್ಸೋದು ಹೇಳಿ?
ಮ್ಯಾನೇಜ್ಮೆಂಟ್.
ಹಾಂ, ಈಗ ಮಕ್ಕಳು ದುಷ್ಪರಿಣಾಮ ಎದುರಿಸೋದೇ ಹೇಗೆ ಅಂತ ನಾನು ಕೇಳ್ತಾ ಇರೋದು ನಿಮ್ಮ.
ನಮಗೆ ಕಷ್ಟ ಸರ್, ತಾಲೂಕು ರಿಸಲ್ಟ್ ಕೊಡ್ಬೇಕಾದ್ರೆ.
ಅದೇನೆ ಈಗ ನಾವು ತಾಲೂಕಲ್ಲಿ ಲಾಸ್ಟ್ ಟೈಮ್ 5ನೇ ಇದು ರ್ಯಾಂಕಿಂಗ್ ಇದೆ, ನಾವು ಮೇಲ್ ಬರಬೇಕು ಅಂತ ಪ್ರಯತ್ನ ಮಾಡಬೇಕು. ಅದಕ್ಕೆ ಇವೆಲ್ಲ ಕೂತ್ಕೊಂಡು ಬರೋದ್ರ ಜೊತೆಗೆ ಮಕ್ಳಿಗೂ ಕ್ವಾಲಿಟಿ ಎಜುಕೇಶನ್ ಸಿಗ್ಲಿ ಅನ್ನೋ ಉದ್ದೇಶ. ನೀವೇನು ಈ ಸತಿ ಏನು ಇದನ್ನ ತಗೊಂಡಿದ್ದೀರ ಮಾನದಂಡ ಕ್ರಮ ಏನು ಬರ್ದೇ ಇದ್ರೆ ದಯಮಾಡಿ ಅವ್ರ ಬಗ್ಗೆ ನೀವು ಕೇರೆ ತಗೋಬಿಡಿ ಸರ್, ಸಂಬಳನೂ ಮಾಡಬೇಡಿ, ಏನು ಮಾಡಬೇಡಿ ಮುಲಾಜಿಲ್ಲ.
ಆಯ್ತು
ಅದಕ್ಕೆ ಅವ್ರನ್ನ ಸೆಕ್ರೆಟರಿಗಳು ಕರೀರಿ ಸರ್,
ಸರ್, ನಾನು 2 ಸಲ ಬಂದು ಹೇಳಿಲ್ವಾ ಸರ್ ರಿಸಲ್ಟ್ ವಿಷಯದಲ್ಲಿ?
ಕರೀರಿ ಸರ್. ಅದರಲ್ಲಿ ನಾವು ಯಾರು ಕೂಡ ಇದನ್ನ ವಹಿಸ್ಕೊಂಡು ಮಾತಾಡೋದಲ್ಲ, ಯಾರೇ ಆಗಲಿ ಯಾವುದೇ ಸಂಸ್ಥೆ ಆಗಲಿ, ಒಟ್ನಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಬರ್ಬೇಕಷ್ಟೆ. ದೊಡ್ಡ ಸರ್
ನೋಡಿ, ನೆಕ್ಸ್ಟ್ ಇಯರ್ ರಿವ್ಯೂ ಮಾಡ್ಬೇಕಾದ್ರೆ ಸಾಹೇಬ್ ಇದೇ ಜಾಗದಲ್ಲಿ ಕೂತ್ಕೊಂಡು ನೀವು ರಿವ್ಯೂ ಮಾಡ್ಬೇಕಾದ್ರೆ ಒಂದೊಂದು ಸ್ಕೂಲ್ನು ಕೇಳ್ಬೇಕಾದ್ರೆ ನೀವೇ ಹೇಳ್ಬೇಕಾದ ಉತ್ತರ. 99 ಮಕ್ಕಳು ಅಟೆಂಡ್ ಮಾಡಿದ್ದಾರೆ ಸರ್. 1799 ಮಕ್ಕಳು, 1799 ಮಕ್ಕಳು ಪಾಸ್ ಆಗಿದ್ದಾರೆ.
ಇದೆ 75%.
75.24% ರಿಸಲ್ಟ್ ಬಂದಿದೆ. ಯಾವ ವರ್ಷನಲ್ಲೂ ಸಹ ಪ್ರಿಪ್ರೇಟರಿ ಹಂತದಲ್ಲಿ ಈ ಹಂತದಲ್ಲಿ 75% ರಿಸಲ್ಟ್ ಎಲ್ಲೂ ಬಂದಿಲ್ಲ. ನಾನು ಹೈಸ್ಕೂಲ್ ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ.
ಇಲ್ಲ, ಮಕ್ಕಳೇ ಹೇಳಿದ್ರು ಮೊನ್ನೆ ನಾವು ಇಲ್ಲೇ ಗೌರ್ಮೆಂಟ್ ಹೈಸ್ಕೂಲಲ್ಲಿ ಮೊನ್ನೆ ಮಕ್ಕಳನ್ನು ಕೇಳಿದ್ವಿ, ಯಾವ ಎಲ್ಲ ಪೇರೆಂಟ್ಸ್ ಟೀಚರ್ಸ್ ಮೀಟ್ ಮತ್ತೆ ಮಾಡಿ ಅಂತ ಕೇಳಿದ್ರು ಮಕ್ಕಳಲ್ಲಿ.
ಈಗ ಅವರೇ ಮಾತಾಡಲಿ ಸರ್ ಅದ್ರ ಬಗ್ಗೆ ಅಂತ ಅದೊಂದು ಫೀಡ್ಬ್ಯಾಕ್ ಹೇಳಿ ಸರ್.
ಹೇಳಿ ಹೇಳಿ ಸರ್
ಸರ್, ಈಗ 75% ರಿಸಲ್ಟ್ ಆಯಿತು, ಅದರಲ್ಲೂ ಸಹ 590 ಮಕ್ಕಳು ಅದನ್ನು ಸಪ್ರೇಟ್ ಮಾಡಿ ಹೇಳ್ತೀನಿ ಸರ್, ಏನಿದೆ ಅದ್ರ ಜೊತೆಗೆ ಸರ್ ಅಚೀವ್ಮೆಂಟ್ 4
ನೋಡಿ, ಅದು ಸಪ್ರೇಟ್, ಅದನ್ನು ಓದ್ ಸ್ಕೂಲಲ್ಲಿ ಏಡೆಡ್ ಕ್ವಾಲಿಟಿ ಆಫ್ ಎಜುಕೇಷನ್ನ ನೀವು ಇಂಪ್ರೂವ್ ಮಾಡ್ತೀವಿ ಅನ್ನೋದು ಬರ್ತೀನಿ ಅಂತಂತಾನೆ ಅವ್ರಂದಿದ್ರು. ಆ ಇಂಟೆನ್ಷನಲ್ಲೇ ಅವ್ರು ಇಲ್ಲಿಗೆ ಬಂದಿರೋದು. ಅದರಿಂದ ಅವ್ರು ಅದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡಲಿ ನಮ್ಮ ಮಕ್ಕಳಿಗೆ, ನಮ್ಮ ತಾಲೂಕು ಮಕ್ಕಳಿಗೆ ಅನ್ನೋ ಉದ್ದೇಶ.
ದಯವಿಟ್ಟು ಕಂಪ್ಲೇಂಟ್ ಗಿಂಪ್ಲೇಂಟ್ ಬಂದ್ರೆ ತಾವು ಕನ್ಸಿಡರ್ ಮಾಡಬೇಡಿ ಸರ್.
ಎಸ್, ಇಲ್ಲ, ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ. ದಯಮಾಡಿ ದಯಮಾಡಿ ನಾವು ಯಾವತ್ತೂ ಇಲ್ಲ ಕಂಪ್ಲೇಂಟ್ಸ್ ಬರಲ್ಲ.
ಆ ಥರ ಏನಿಲ್ಲ, ಪಾಸಿಟಿವ್ ತಗೋಣ.
ಪ್ರಶ್ನೆ ಏನಂದರೆ, ಒಂದು ಒಳ್ಳೇದು ಮಾಡೋಕ್ಕೆ ಹೋದಾಗ ಯಾರೋ ಒಬ್ರಿಗೆ ನಿಷ್ಠುರ ಆಗ್ಬೋದು, ಅದಾದರೂ ಪರವಾಗಿಲ್ಲ, ಒಳ್ಳೇದಾಗಲಿ ಸಮಾಜಕ್ಕೆ, ಅದು ನಮ್ಮ ಉದ್ದೇಶ ಇರಬೇಕು, ಯಾರದೇ ಆಗಲಿ. ಎಲ್ಲರೂ ದಯಮಾಡಿ ಅದನ್ನು ಅಡಾಪ್ಟ್ ಮಾಡ್ಕೊಂಡು ಅದನ್ನು ಬಿ ಅವ್ರ ಇನ್ಸ್ಟ್ರಕ್ಷನ್ಸ್ ಮೇಲೆಗೆ ನೀವೆಲ್ಲರೂ ಕೂಡ ದಯಮಾಡಿ ಅದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ.
ಒಂದು ಸಬ್ಮಿಷನ್ ಸರ್. ಸರ್ ಅವ್ನು ಫಸ್ಟ್ ಮೀಟಿಂಗ್
ಆ ಟೈಮಿಗೆ ಸಿಲೆಬಸ್ ಎಲ್ಲ ಮುಗಿಸ್ತಾ ಇದ್ವಿ ಸರ್. ಹಂಗಾಗಿ ಈ ಸಲ ಇಡೀ ತಾಲೂಕಾದ್ಯಂತ ಒಂದು ಒಂದು ಫ್ರೇಮ್ ವರ್ಕ್ ತರ ಹಾಕೊಟ್ಟು ಮಾಡಿರೋದ್ರಿಂದ ನಮ್ಗೆ ಕೂಡ ಜವಾಬ್ದಾರಿಯುತವಾಗಿ ನಾನು ಎಷ್ಟೋ ಸಲ ಪಾಠ ಮಾಡಕ್ ಆಗ್ತಾ ಇರ್ಲಿಲ್ಲ ಇದು ಇನ್ಚಾರ್ಜ್ ತಗೊಂಡ್ಮೇಲೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದು ಏನ್ ಬಂತಲ್ಲ, ಈ ಸಿಸ್ಟಮ್ ಬಂದಾದ್ಮೇಲೆ ಓ ಇಷ್ಟರೊಳಗಡೆ ನಾನು ಕೆಲಸ ಮಾಡ್ಲೇಬೇಕು ಅಂತ ಹೇಳಿ ಜವಾಬ್ದಾರಿಯಾಗಿ ತಗೊಂಡು ಮಾಡಿರೋದ್ರಿಂದ ಸಿಲೆಬಸ್ ಮುಗ್ದಂಗಾಗಿದೆ, ಮಕ್ಕಳಿಗೂ ಸ್ವಲ್ಪ ಒಂದಷ್ಟು ಪ್ರಶ್ನೆಗಳು ಪರಿಚಯ ಆಗಿದೆ, ಕಲಿಯೋ ಮಕ್ಕಳಾದ್ರೂ ಒಂದಷ್ಟು ಕಲ್ತಿದ್ದಾವೆ.
ಹ್ಮ್
ಸದ್ಯಕ್ಕೆ ನೋಡ್ಕೊಂಡಂಗೆ ಈ ಸಾಧನ ಪರೀಕ್ಷೆ 3ರಲ್ಲಿ ನನ್ನ ಸಬ್ಜೆಕ್ಟ್ ಸ್ವಲ್ಪ ಕಡಿಮೆ ಬಂದಿದೆ ಸರ್ ರಿಸಲ್ಟು. ಹಂಗಾಗಿ ಮುಂದೆ ದಿನಗಳಲ್ಲಿ ಅದನ್ನ ಸರಿದೂಗಿಸ್ತೀನಿ.
ಓವರಾಲ್ ತಾಲೂಕಲ್ಲಿ ಅಷ್ಟು ಮ್ಯಾಥಮೆಟಿಕ್ಸಲ್ಲಿ ಸ್ವಲ್ಪ, ಅದಕ್ಕೆ ಏನಾರು ಆ ಟೀಚರ್ಸ್ ಕೂತ್ಕೊಂಡು ಒಂದು ಸ್ವಲ್ಪ ಪ್ಲ್ಯಾನ್ ಇಂಗ್ಲೀಷಲ್ಲಿ.
ಇಂಗ್ಲೀಷ್ ಒಂದು ಸ್ವಲ್ಪ ಇದೆ ಸರ್, ಹಂಗಾಗಿ ಮ್ಯಾಥಮೆಟಿಕ್ಸ್ ಎರಡು ಸಬ್ಜೆಕ್ಟ್ ಸ್ವಲ್ಪ ಕಷ್ಟ ಇದೆ ಸರ್ ನಮ್ಮ ಶಾಲೆ ಮಕ್ಕಳಿಗೆ.
ಇಂಗ್ಲೀಷು
ಕೊಡಿ ಸರ್, ಕೊಡ್ಬೋದು.
ಹೌದು,
ಬೇರೆಯವ್ರು ಬಂದು ಒಂದು ರಿಸೋರ್ಸ್ ಪರ್ಸನ್ ಅಂತ ಪಾಠ ಮಾಡಿದ್ರೆ ಮಕ್ಳಿಗೆ ಒಂದು ಹೊಸತನ ಕಾಣಿಸುತ್ತೆ.
ಖಂಡಿತ
ಅದೊಂದು ಪ್ಲ್ಯಾನ್ ಮಾಡಿದ್ದೀನಿ ನೋಡಿ, ಮೊನ್ನೆ ಪ್ಲ್ಯಾನ್ ಮಾಡಿದ್ದು ಸರ್. ಇದೊಂದು ಟೀಮ್ ಮಾಡಿಬಿಟ್ಟು ಅವ್ರ ಶಾಲೆಗೆ ಕಳಿಸ್ಬಿಟ್ಟು ಮ್ಯಾಥ್ಸಲ್ಲಿ ಹೇಗಿದ್ದಾರೆ ಅನ್ನೋ ಫೀಡ್ಬ್ಯಾಕ್ ತಗೊಳಕ್ಕೆ 5-12 ಟೀಮ್ ಮಾಡಿದ್ದೀನಿ ಸರ್. 12 ಟೀಮ್ನು ಶಾಲೆಗಳಿಗೆ ಕಳಿಸ್ತೀವಿ ಸರ್. ಈ ಸೈನ್ಸ್ನವರು ಒಂದು ಟೀಮ್ ಒಂದು ಶಾಲೆಗೆ ಹೋಗ್ತಾರೆ, ಅವ್ರು.
ಇಲ್ಲ, ಒಂದು ಉತ್ತಮ ರೀತಿನಲ್ಲಿ ನೀವೆಲ್ಲರೂ ಕೂಡ ಉತ್ಸಾಹದಿಂದ ಮಕ್ಕಳ ಒಂದು ಎಜುಕೇಷನ್ಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ನಾನು ಅದಕ್ಕೆ ತಾಲೂಕು ಪರವಾಗಿ ಅಭಿನಂದನೆ. ನಮ್ಮ ಉದ್ದೇಶ ಏನಂದರೆ, ನೀವೆಲ್ಲ ಶಿಕ್ಷಣ ಇಲಾಖೆ ನೀವೆಲ್ಲರೂ ಕೂಡ ಏಡೆಡ್ ಇರ್ಬೋದು, ಅನ್ಏಡೆಡ್ ಇರ್ಬೋದು, ಸರ್ಕಾರಿ ಹೈಸ್ಕೂಲ್ಗಳಿರ್ಬೋದು, ಎಲ್ಲರೂ ನಾವೆಲ್ಲ ಸೇರಿ ಎಲ್ಲ ಮಕ್ಕಳ ಭವಿಷ್ಯ. SLC ಅಂದರೆ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ನಾವೆಲ್ಲ ಯಾವಾಗಲೂ ಮಾತಾಡ್ತೀವಿ. ಅಲ್ಲಿ ಅವರ ಚಲನವಲನದಿಂದ ಹಿಡಿದು ಎಲ್ಲದೂ ಕೂಡ ಚೇಂಜ್ ಆಗೋ ಒಂದು ವಯಸ್ಸು ಮತ್ತು ಅವಧಿ. ಅದರಿಂದ ಅಲ್ಲಿ ನಾವು ಅವ್ರಿಗೆ ಒಳ್ಳೆ ಹಾದಿ ತೋರಿಸ್ಕೊಟ್ರೆ ಖಂಡಿತ ಮುಂದೆ ಅವರ ಭವಿಷ್ಯ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮ ಭಾವನೆ. ಈಗ ನಿಮಗೆ ಮೂಲಭೂತ ಸೌಕರ್ಯ ಏನು ಬೇಕು ಒದಗಿಸ್ಕೊಡೋ ಜವಾಬ್ದಾರಿ ನಮ್ಮದು. ಯಾವುದೇ ಸಂದರ್ಭ ಇರ್ಬೋದು, ಯಾವುದೇ ಸ್ಕೂಲ್ ಇರ್ಬೋದು, ನೀವೆಲ್ಲರೂ ಕೂಡ ದಯಮಾಡಿ ಹಿಂಜರಿದೆ ಏನೇ ಆಗಲಿ, ಇವರಿದ್ದಾರೆ ನೀರಿಂದು ನಾವೆಲ್ಲ ಕೂತ್ಕೊಂಡು ನಿಮ್ಗೆ ಯಾವ ಸವಲತ್ತು ಬೇಕು, ನೀರಿಂದಾಗ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಬೇರೆ ಶಾಲಾ ಕೊಠಡಿಗಳಿಂದ ಹಿಡಿದು ಅದನ್ನು ಕೊಡೋಂಥದ್ದು ಜವಾಬ್ದಾರಿ ನಮ್ಮದು. ನೀವು ಒಳ್ಳೆಯ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಜವಾಬ್ದಾರಿ ತಮ್ಮದಿರ್ತದೆ. ದಯಮಾಡಿ ಯಾರೂ ಕೂಡ ನಿಮ್ಮ ವೃತ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ ದಯಮಾಡಿ ನೀವೆಲ್ಲರೂ ಕೂಡ ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಿಮ್ಮ ಕಲಿಕೆಯನ್ನು ಕಲಿಸ್ಕೊಡೋಂಥ ಜವಾಬ್ದಾರಿನ ತಾವೆಲ್ಲ ಮಾಡಿದ್ರೆ ಖಂಡಿತ ಅದು ಮುಂದಿನ ಭವಿಷ್ಯ. ನೀವು ರಾಜ್ಯ ದೇಶ ಕಟ್ಟೋದು ನಿಮ್ಮ ಕೈಲಿದೆ, ನೀವು ಕಟ್ಸೋದು ನಿಮ್ಮ ಕೈಲಿದೆ. ಅದನ್ನು ದಯಮಾಡಿ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ವೃತ್ತಿಗೆ ಅನುಗುಣವಾಗಿ ತಾವು ಕರ್ತವ್ಯವನ್ನು ನಿರ್ವಹಿಸಿ ಅಂತ ನನ್ನ ಮನವಿ. ದಯಮಾಡಿ ಶಿಕ್ಷಕರೆಲ್ಲ ನಿಮ್ಮನ್ನು ಗೌರವವಾಗಿ ನಾವು ಕಾಣ್ತೇವೆ. ಖಂಡಿತ ನೀವು ಯಾರು ಕೂಡ ಅದಕ್ಕೆ ಲೋಪ ಆಗೋ ರೀತಿಯಲ್ಲಿ ಯಾರು ಕೂಡ ನಾವು ನಡ್ಕೊಳ್ಳೋದು ಬೇಡ. ಒಬ್ಬರು ಈಗ ನೀವು ಟ್ರೈನಿಂಗಿಂದ 4 ದಿನ ಟ್ರೈನಿಂಗಿಂದ ಎಷ್ಟು ಪರ್ಸೆಂಟ್ ಕಡಿಮೆ ಆಯಿತು, ಅದು ಬೇಕಾ ಅನಿಸ್ತದೆ ನಮ್ಮ ಆಲೋಚನೆ. ಅದರಿಂದ ಮಕ್ಕಳ ಭವಿಷ್ಯ ಕಡಿಮೆ ಆಗ್ತದೆ ಅಂದರೆ ಅದರಿಂದ ಉಪಯೋಗ ಏನು ಅಂತಕ್ಕಂಥ ಆಲೋಚನೆ ನಾವು ಚರ್ಚೆ ಮಾಡೋದ್ರಲ್ಲಿ. ಅದರಿಂದ ಅದನ್ನು ಬೇರೆ ಸಮಯನ ಅದಕ್ಕೆ ಕೊಡೋಕ್ಕೆ ಏನು ಪ್ರಯತ್ನ ಮಾಡಬೇಕು, ಮಾಡಬೇಕಾಗ್ತದೆ. ಅದರಿಂದ ಆಯಿತು ಅಂತ ನಾವು ಕೈ ಚೆಲ್ಲಿ ಕೂತ್ಕೊಳ್ಳೋದು ಬೇಡ. ಅದನ್ನು ಬೇರೆ ಸಮಯಗಳು ಕ್ಲಾಸ್ ಅವರ್ಸ್ ಮುಗಿದ ಮೇಲೆ ಅದಕ್ಕೆ ಎಷ್ಟು ಲ್ಯಾಕಿಂಗ್ ಆಗಿದೆ, ಎಷ್ಟು ಅದು ಕೊರತೆ ನೀಗಿಸ್ಲಿಕ್ಕೆ ಸಾಧ್ಯ, ಅದನ್ನು ನೀವೇ ಅಡಾಪ್ಟ್ ಮಾಡ್ಕೋಬೇಕಾಗ್ತದೆ. ಬೇರೆ ಬೆಳಗ್ಗೆ ಅರ್ಲಿ ಮಕ್ಕಳನ್ನ ಕರೆದು ಪಾಠ ಮಾಡ್ತಕ್ಕಂಥದ್ದು, ಇಲ್ಲ ಶಾಲೆ ಮುಗಿದ ಮೇಲೆ ಅವ್ರಿಗೆ ಆ ವೇಳೆಯನ್ನು ಕೊಡ್ತಕ್ಕಂಥದ್ದು ಮಾಡಿ ನಾವು ಅದನ್ನು ಆ ಸಮಯವನ್ನು ಸರಿದೂಗಿಸುವಂಥ ಕೆಲಸ ಎಲ್ಲರೂ ಕೂಡ ಮಾಡಬೇಕಾಗ್ತದೆ. ಈಗ ಟ್ರೈನಿಂಗಿಂದನೋ ಸ್ಪೋರ್ಟ್ಸಿಂದನೋ ಮಕ್ಳಿಗೆ ಹಿಂಗೆ ಆಯಿತು ಅನ್ನೋದನ್ನು ನಾವು ಅದನ್ನು ಸರಿದೂಗಿಸೋದು ಹೇಗೆ ಅಂತಲೂ ಕೂಡ ನಾವು ಆಲೋಚನೆ ನಾವೇ ಮಾಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಕಾರ್ಯವೈಖರಿ, ನಿಮ್ಮ ಮನಸ್ಥಿತಿಗಳನ್ನ ನೀವೆಲ್ಲ ಬೆಳೆಸ್ಕೊಂಡು ಮಕ್ಕಳಿಗೆ ಎಲ್ಲೂ ಕೂಡ ಕೊರತೆ ಬರದ ರೀತಿಯಲ್ಲಿ ಅಲ್ಲಿ ಸಣ್ಣ ಒಳ್ಳೆ ಫಲಿತಾಂಶ ಬರೋದಕ್ಕೆ ಯಾವುದೇ ಅಡ್ಡಿ ಆತಂಕ ಎಲ್ಲಿದೆ ಅದನ್ನು ಸರಿದೂಗ್ಸೋದು ಹೇಗೆ ಅಂತಕ್ಕಂಥದ್ದು ನಾವೇ ನಮಗೆ ಗೊತ್ತಿರ್ತದೆ. ಎಲ್ಲದಕ್ಕೂ ಉತ್ತರ ನಮ್ಮ ಹತ್ರನೇ ಇರ್ತದೆ. ಅದನ್ನು ನೀವೆಲ್ಲ ಅಳವಡಿಸ್ಕೊಳ್ಳಿ ಅಂತಕ್ಕಂಥದ್ದನ್ನ ನಿಮಗೆ ಕಿವಿ ಮಾತು ಹೇಳೋದ್ರ ಜೊತೆಯಲ್ಲಿ ಇವತ್ತೇನು ನಾವೆಲ್ಲ ಕೂತ್ಕೊಂಡು ಇದೆಲ್ಲ ಚರ್ಚೆ ಮಾಡಿದ್ವಿ. ಖಂಡಿತ ಒಂದು ವಿಶ್ವಾಸದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗೋಣ. ಮೊದಲನೇ ಆದ್ಯತೆ ನಮ್ಮದೆಲ್ಲದೂ ಕೂಡ ಮಕ್ಕಳ ಒಂದು ಭವಿಷ್ಯ ರೂಪಿಸೋದಕ್ಕೆ. ಆ ನಿಟ್ಟಿನಲ್ಲಿ ಶಿಕ್ಷಕರು ಏನು ಹೇಳ್ತೀರೋ ಅದನ್ನು ಕೇಳೋಕ್ಕೆ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೀವಿ. BO ಅವರು ಅಷ್ಟೇ, BO ಅವರು ನಮ್ಮ ನಿಮ್ಮ ನಡುವೆ ಸಮಾಜ ಮತ್ತು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಅವರು ಇರ್ತಾರೆ. ಅವರೆಲ್ಲದನ್ನು ಕೂಡ ಎಲ್ಲ ರೀತಿಯ ಪ್ರೋತ್ಸಾಹ ನಾವೆಲ್ಲ ತಾಲೂಕು ಆಡಳಿತ, ನಾವು, ಇವರು, ತಹಸೀಲ್ದಾರ್ ಎಲ್ಲರೂ ಕೂಡ ಕೊಡ್ತೇವೆ. ದಯಮಾಡಿ ಇದು ಉಪಯೋಗಿಸ್ಕೊಂಡು ಒಳ್ಳೆ ಶಿಕ್ಷಣವನ್ನು ನಾವೆಲ್ಲ ಸೇರಿ ನಮ್ಮ ತಾಲೂಕಿನ ಮಕ್ಕಳಿಗೆ ನೀಡೋದಕ್ಕೆ ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನಿಮಗೆ ವಂದಿಸ್ತೇನೆ. Okay, thank you.
ತಮ್ಮೆಲ್ಲರ ಪರವಾಗಿ
ಎಲ್ರಿಗೂ ಒಂದೇ ಸತಿ ಹೇಳು.
ಅವರಿಗೆ ತಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ತುಂಬ ಧನ್ಯವಾದ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿ ಬಹುಶಃ ನಮ್ಮ ಇಒ ಸಾಹೇಬರು ಭಾಳಷ್ಟು ನಾವು ಸಾಹೇಬರುಗಳು ನೋಡಿದ್ವಿ. ಅವರ ಭಾಳಷ್ಟು ಸರಳ ವೃತ್ತಿ.